ಚೇಂಜೇ ಆಗಲ್ಲ ಬಿಡು ನೀನು, ಹುಟ್ಟು ಗುಣ ಸುಟ್ಟರೂ ಹೋಗಲ್ಲ, ಇಷ್ಟ ಬಂದಂಗೆ ಮಾತನಾಡಿ, ನೋ ಪ್ರಾಬ್ಲಮ್. ಇವಳು ಬುದ್ಧಿ ಬಿಡಲ್ಲ, ರನ್ನರಪ್ ಇರಲಿಲ್ಲ ಅನ್ನೋದಕ್ಕೋಸ್ಕರ ಹೊಟ್ಟೆ ಕಿಚ್ಚಿಗಾಗಿ ಮಾತಾಡ್ತಾ ಇರೋದು. ಸದಾರಾಮೆ ನಾಟಕ ಅವರ ಸೋಲಿಗೆ ಅಶ್ವಿನಿ ಅವರೇ ಸ್ವತಃ ಕಾರಣ. ಸೊ ಅವನು ಬಡವ ಅಂತ ಯಾವತ್ತೂ ಹೇಳಿಲ್ಲ ಗಿಲ್ಲಿ. ಸೊ ಕೆಲವೊಂದಿಷ್ಟು ಕಮೆಂಟ್ಸ್ಗಳನ್ನ ನೀವು ನೋಡ್ತಾ ಇದ್ದರೆ ಉಗಿದು ಉಪ್ಪಾಕಿರೋ ಅಂಥದ್ದು ನೀವು ನೋಡ್ಬೋದು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾದಂತಹ ಕಮೆಂಟ್ಸ್ಗಳು ಬರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಸೊ ನೋಡಿ ಕಮೆಂಟ್ಸ್ಗಳು ಹೆಂಗಿದ್ದಾವೆ ಅಂದರೆ, ಗಿಲ್ಲಿ ಹಣದಲ್ಲಿ ಬಡವನ ಪ್ರೀತಿಯಲ್ಲಿ ಶ್ರೀಮಂತ, ಜೈ ಗಿಲ್ಲಿ ಅಣ್ಣ. ಸೊ ಈ ರೀತಿಯಾಗಿ ಕೆಲವೊಂದಿಷ್ಟು ಉರ್ಕೊಂಡು ಉರ್ಕೊಂಡು ಮಾತಾಡ್ತಾ ಇದ್ದಾರೆ, ಹೊಟ್ಟೆ ಕಿಚ್ಚು, ಈ ಥರ ಎಲ್ಲ ಕಮೆಂಟ್ಸ್ಗಳು ನಾವು ನೋಡ್ಬೋದು. ಅಂದರೆ ಒಳಗಿದ್ದಾಗ ಒಂದು, ಹೊರಗಿದ್ದಾಗ ಒಂದು ಮುಖ ಚೇಂಜ್ ಮಾಡಿರೋ ಅಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ಏನೋ ನಾನು ಚೇಂಜ್ ಆಗಿದ್ದೀನಿ, ಒಳ್ಳೆ ರೀತಿ ಒಳ್ಳೆತನದಲ್ಲಿ ಇದ್ದೀನಿ ಅನ್ನೋ ರೀತಿಯಾಗಿ ಮಾತಾಡ್ತಾ ಇರೋದು ಇಲ್ಲಿ ಗೊತ್ತಾಗ್ತಾ ಇರೋ ಅಂಥದ್ದು. ಅದಕ್ಕಾಗಿ ನಮ್ಮ ಕಮೆಂಟ್ಸ್ ಏನು ತಜ್ಞರಿದ್ದಾರಲ್ವ, ಸೊ ಅವರು ಬಿಟ್ಟಾರ ಬಿಟ್ಟಾರ, ಸೊ ಚೆನ್ನಾಗಿ ಕೌಂಟ್ರ್ ಕೊಟ್ಟಿದ್ದಾರೆ ಅವ್ರಿಗೂ ಕೂಡ.
ಸರ್, ಇಲ್ಲಿ ಒಂದ್ ಹೇಳೋದೇನು ಅಂದ್ರೆ, ಬಡವ್ರ ಮಕ್ಳು ಗೆಲ್ಬೇಕು, ಅದು ನಮ್ ಡಾಲಿ ಧನಂಜಯ್ ಅವ್ರು ಹೇಳಿರುವಂತ ಡೈಲಾಗ್. ಆದ್ರೆ ಗಿಲ್ಲಿ ನಿಜವಾಗ್ಲೂ ಬಡವನ? <laughs> ಅದು ಬಹಳ ಮುಖ್ಯ ಆಗತ್ತೆ. ನಿಜವಾದ ಬಡವ ಬೇರೆ, ಬಡವನ್ ತರ ಗೆಟಪ್ ಹಾಕೊಂಡು ಬದುಕೋದು ಬೇರೆ. ಹಾಗಾಗಿ ಬಹುಶಃ ಅವ್ರ ಆಟ ಎಲ್ರಿಗೂ ಇಷ್ಟ ಆಗಿದೆ ಅನ್ನೋದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ.
ಬಡವನ ಗೆಟಪ್ ಅಲ್ಲಿ ವಿನ್ನರ್ ಆದ್ರು ಗಿಲ್ಲಿ.
ವಿನ್ನರ್ ಆದ್ರು ಅಷ್ಟೇ ಬಿಟ್ರೆ ಬಡವ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ ಅದನ್ನ ಯಾವತ್ತೂ ನಾವು ಸ್ಟ್ರಾಟಜಿ ಕಾರ್ಡ್ ಆಗಿ ಬಳಸಬಾರ್ದು. ಇರ್ಲಿ, ಗಿಲ್ಲಿ ಅವ್ರು ಗೆದ್ದಿದ್ದಾರೆ, ಅವ್ರ ವ್ಯಕ್ತಿತ್ವದ ಬಗ್ಗೆ ಆಗ್ಬೋದು, ಅವ್ರ ಆಟದ ಬಗ್ಗೆ ಆಗ್ಬೋದು, ನನಗೆ ಖಂಡಿತವಾಗ್ಲೂ ಹೆಮ್ಮೆ ಇದೆ. ಯಾಕೆಂದ್ರೆ ಅವರು ನನ್ನ ಜೊತೆ ಪ್ರಯಾಣ ಮಾಡಿದಂತ ಒಬ್ಬ ಪ್ರತಿಸ್ಪರ್ಧಿ. ನಾನು ಅವ್ರನ್ನ ಯಾವತ್ತೂ ಬಿಟ್ಕೊಡಕ್ ನಾನು ಇಷ್ಟನೇ ಪಡಲ್ಲ. ಯಾಕೆಂದ್ರೆ ಯುದ್ಧ ಮಾಡ್ಬೇಕಾದ್ರೆ ಕತ್ತಿನ ಕೈಯಲ್ಲಿ ಇಟ್ಕೊಂಡಿರ್ತೀವಿ. ಒಂದ್ಸಲ ಬಿಗ್ ಬಾಸ್ ಮುಗಿದ್ಮೇಲೆ ಯುದ್ಧದ ಕತ್ತಿನ ಕೆಳಗಡೆ ಇಡ್ತೀವಿ, ಮತ್ತೆ ಅದನ್ನ ಎತ್ಕೊಳಕ್ ನನಗೆ ಇಷ್ಟ ಇಲ್ಲ. ಹಾಗಾಗಿ ಅವ್ರು ಗೆದ್ದಿದ್ದಾರೆ, ಅವ್ರ ಭವಿಷ್ಯ ಉಜ್ವಲವಾಗಿರ್ಲಿ, ಒಳ್ಳೇದಾಗ್ಲಿ. ನನ್ನನ್ನು ಅತ್ತೆ ಮಗಳು ಅಂತ ಕರೆದಿದ್ದಾರೆ, ನಾನು ಅವ್ರನ್ನ ಮಾವನ್ ಮಗ ಅಂತ ಕರೆದಿದ್ದೀನಿ. ಖಂಡಿತ ಒಳ್ಳೇದಾಗ್ಬೇಕು. ಬಟ್ ಆ ಟ್ಯಾಗ್ ಲೈನ್ ಏನಿದೆಯಲ್ಲ, ಬಡವ್ರ ಮಕ್ಳು ಗೆಲ್ಬೇಕು, ಹೌದು, ನಿಜವಾದ ಬಡವ್ರ.
ಆದರೆ ಗಿಲ್ಲಿ ಬಡವನ, ಗಿಲ್ಲಿ ಬಡವ ಅಲ್ಲ, ಬಡವ ಥರ ಗೆಟಪ್ ಹಾಕಿದ್ದಾನೆ ಅಷ್ಟೇ ಅಂಥೇಳಿ ಅಶ್ವಿನಿ ಅವರು ಹೇಳಿರೋ ಅಂಥದ್ದು. ಅದಕ್ಕೆ ಇಷ್ಟ ಬಂದಂಗೆ ಬಾಯಿ ಬಂದಂಗೆ ಮಾತಾಡಿದ್ದಾರೆ. ಕಮೆಂಟ್ ಸೆಕ್ಷನ್ನ ನೋಡಿದ್ರೆ ನೀವು ಗೊತ್ತಾಗುತ್ತೆ ಸೊ ಏನೇನು ಮಾತಾಡಿದ್ದಾರೆ ಅಂಥೇಳಿ. ದೇವರು ಅವರ ಬುದ್ಧಿಗೆ ಏನೇನು ಬೇಕೋ ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಟಿರ್ತಾನೆ ಅನ್ನೋದಕ್ಕೆ ಸೊ ನೀವು ಸೆಕೆಂಡ್ ರನ್ನರಪ್ ಆಗಿರೋದೇ ಕಾರಣ. ಅವರ ಒಂದು ಮೈಂಡ್ ಸೆಟ್ಗೆ ಕರೆಕ್ಟಾಗಿ ದೇವರು ಮಾಡಿರ್ತಾನೆ. ಇವಳು ಗೆಲ್ಲದೇ ಇರುವುದು ಒಳ್ಳೆಯದು, ಅಹಂಕಾರ ಹೋಗಿಲ್ಲ, ಇವಳು ಬದಲಾಗಿಲ್ಲ, ಕಾವ್ಯ ನಿಜ ಹೇಳಿದ್ದಾಳೆ ಅಂತೇಳಿ ಹೇಳಿದ್ದಾರೆ. ಕೆಲವೊಂದು ಮಾತುಗಳು ಅಲ್ಲಿ ಒಳಗಡೆ ಹಾಡಿರೋಂಥ ಮಾತುಗಳು ಕೆಲವೊಬ್ಬರು ಏನೇನು ಹೇಳಿದರು ಅದೆಲ್ಲ ಕೂಡ ನಿಜ ಅಂತೇಳಿ ಅನಿಸುತ್ತೆ. ಗಿಲ್ಲಿ ಹಣದಲ್ಲಿ ಬಡವನ ಪ್ರೀತಿ ಶ್ರೀಮಂತ, ಸೊ ಅಕ್ಕ ಮನೆಯಿಂದ ಹೊರಗೆ ಬಂದ ಮೇಲೆ ಕರೆಕ್ಟಾಗಿದ್ದಾರೆ. ಸೊ ಏನೇನೋ ಒಂಥರ ಕಮೆಂಟ್ಸ್ಗಳು ನೋಡೋಕ್ಕೆ ಒಂದು ರೀತಿ ಚೆನ್ನಾಗಿದೆ ಅಲ್ವಾ? ಸೊ ಈಗಲಾದರೂ ಬದಲಾಗಿ ಅಂತೇಳಿ ಹೇಳ್ತಾ, ಸೊ ಬಡವ ಆಗಲಿ ಶ್ರೀಮಂತ ಆಗಲಿ ಗಿಲ್ಲಿ ಟ್ಯಾಲೆಂಟ್ ಅಂತೂ ಎಕ್ಸ್ಟ್ರಾಡಿನರಿ. ಹಾಗೆಯೇ ಗಿಲ್ಲಿ ಯಾವತ್ತೂ ಬಡವ ಅಂತ ಹೇಳಿ ಹೇಳಿಲ್ಲ, ಎಲ್ಲೂ ಕೂಡ ಹೇಳಿಲ್ಲ. ಆದರೆ ಕಷ್ಟಪಟ್ಟಿದ್ದೀನಿ ಅಂಥೇಳಿ ಹೇಳಿದ್ದಾರೆ. ಒಂದು ತುತ್ತು ಅನ್ನಕ್ಕೂ ಬೆಂಗಳೂರಿಗೆ ಬಂದ ಮೇಲೆ ಕಷ್ಟಪಟ್ಟಿದ್ದೀನಿ ಅಂಥೇಳಿ ಹೇಳಿರೋ ಅಂಥದ್ದು ಅಷ್ಟೇ. ಈ ರೀತಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಈ ಥರ ಮಾತುಗಳು ಹೇಳೋದು ಎಷ್ಟು ಮಟ್ಟಿಗೆ ಸರಿ?
ಸರ್, ಇಲ್ಲಿ ಒಂದ್ ಹೇಳೋದೇನು ಅಂದ್ರೆ, ಬಡವ್ರ ಮಕ್ಳು ಗೆಲ್ಬೇಕು, ಅದು ನಮ್ ಡಾಲಿ ಧನಂಜಯ್ ಅವ್ರು ಹೇಳಿರುವಂತ ಡೈಲಾಗ್. ಆದ್ರೆ ಗಿಲ್ಲಿ ನಿಜವಾಗ್ಲೂ ಬಡವನ? <laughs> ಅದು ಬಹಳ ಮುಖ್ಯ ಆಗತ್ತೆ. ನಿಜವಾದ ಬಡವ ಬೇರೆ, ಬಡವನ್ ತರ ಗೆಟಪ್ ಹಾಕೊಂಡು ಬದುಕೋದು ಬೇರೆ. ಹಾಗಾಗಿ ಬಹುಶಃ ಅವ್ರ ಆಟ ಎಲ್ರಿಗೂ ಇಷ್ಟ ಆಗಿದೆ ಅನ್ನೋದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ.
ಬಡವನ ಗೆಟಪ್ ಅಲ್ಲಿ ವಿನ್ನರ್ ಆದ್ರು ಗಿಲ್ಲಿ.
ವಿನ್ನರ್ ಆದ್ರು ಅಷ್ಟೇ ಬಿಟ್ರೆ ಬಡವ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ ಅದನ್ನ ಯಾವತ್ತೂ ನಾವು ಸ್ಟ್ರಾಟಜಿ ಕಾರ್ಡ್ ಆಗಿ ಬಳಸಬಾರ್ದು. ಇರ್ಲಿ, ಗಿಲ್ಲಿ ಅವ್ರು ಗೆದ್ದಿದ್ದಾರೆ, ಅವ್ರ ವ್ಯಕ್ತಿತ್ವದ ಬಗ್ಗೆ ಆಗ್ಬೋದು, ಅವ್ರ ಆಟದ ಬಗ್ಗೆ ಆಗ್ಬೋದು, ನನಗೆ ಖಂಡಿತವಾಗ್ಲೂ ಹೆಮ್ಮೆ ಇದೆ. ಯಾಕೆಂದ್ರೆ ಅವರು ನನ್ನ ಜೊತೆ ಪ್ರಯಾಣ ಮಾಡಿದಂತ ಒಬ್ಬ ಪ್ರತಿಸ್ಪರ್ಧಿ. ನಾನು ಅವ್ರನ್ನ ಯಾವತ್ತೂ ಬಿಟ್ಕೊಡಕ್ ನಾನು ಇಷ್ಟನೇ ಪಡಲ್ಲ. ಯಾಕೆಂದ್ರೆ ಯುದ್ಧ ಮಾಡ್ಬೇಕಾದ್ರೆ ಕತ್ತಿನ ಕೈಯಲ್ಲಿ ಇಟ್ಕೊಂಡಿರ್ತೀವಿ. ಒಂದ್ಸಲ ಬಿಗ್ ಬಾಸ್ ಮುಗಿದ್ಮೇಲೆ ಯುದ್ಧದ ಕತ್ತಿನ ಕೆಳಗಡೆ ಇಡ್ತೀವಿ, ಮತ್ತೆ ಅದನ್ನ ಎತ್ಕೊಳಕ್ ನನಗೆ ಇಷ್ಟ ಇಲ್ಲ. ಹಾಗಾಗಿ ಅವ್ರು ಗೆದ್ದಿದ್ದಾರೆ, ಅವ್ರ ಭವಿಷ್ಯ ಉಜ್ವಲವಾಗಿರ್ಲಿ, ಒಳ್ಳೇದಾಗ್ಲಿ. ನನ್ನನ್ನು ಅತ್ತೆ ಮಗಳು ಅಂತ ಕರೆದಿದ್ದಾರೆ, ನಾನು ಅವ್ರನ್ನ ಮಾವನ್ ಮಗ ಅಂತ ಕರೆದಿದ್ದೀನಿ. ಖಂಡಿತ ಒಳ್ಳೇದಾಗ್ಬೇಕು. ಬಟ್ ಆ ಟ್ಯಾಗ್ ಲೈನ್ ಏನಿದೆಯಲ್ಲ, ಬಡವ್ರ ಮಕ್ಳು ಗೆಲ್ಬೇಕು, ಹೌದು ನಿಜವಾ.